ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಆಲ್ಮೋಸ್ಟ್ ನನ್ನಿಂದ ಆಗಿರೋ ಒಂದು ಎಡವಟ್ಟು, ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಟ್ಕೊ ಇಷ್ಟಪಡ್ತೀನಿ. ಫಸ್ಟು ಮೇಯ್ನಾಗಿ ನಾವು ಕಲಿಬೇಕಾಗಿರೋದು ವಿದ್ಯೆ. ಮೇಯ್ನಾಗಿ ಬೇಕಾಗಿರೋದು ವಿದ್ಯೆ. ಅದೊಂದಿದ್ದರೆ ಯಾರು ಯಾರು ಯಾವ ಥರ ಯಾಮಾರ್ಸೋಕ್ಕಾಗಲ್ಲ. ಪ್ಲಸ್ ಮೇಲೆ ನಂಬೋದು, ಒಬ್ಬರ ಬಗ್ಗೆ ನಾವು ನಂಬ್ತಾ ಇದ್ದೀವಿ ಅಂದರೆ ಹಾಂ ನೂರು ಜನ ಯೋಚನೆ ಮಾಡಿ ಅವ್ರನ್ನ ನಂಬಬೇಕು. ಹಾಗಿದ್ರೆ ಮಾತ್ರ ನಮಗೊಂದು ವ್ಯಾಲ್ಯೂ ಇರೋದು. ನಾನು ತಪ್ಪು ಮಾಡಿದ್ದೇನು ಅಂದರೆ, ನನಗೆಲ್ಲರೂ ಬಂದು ಪ್ರೀತಿಯಿಂದ ಮಾತಾಡ್ಸಿ, ಆಲ್ಮೋಸ್ಟ್ ನಾನು ಯಾರನ್ನೂ ನಂಗೆ ಸಪೋರ್ಟ್ ಕೊಡ್ತಾಯಿದ್ದೀರಾ, ನಂಗೆ ಸಪೋರ್ಟ್ ಕೊಡಿ ಅಂತ ನಾನು ಯಾರನ್ನೂ ಕೇಳಿಲ್ಲ. ಪ್ರೀತಿಯಿಂದ ಬಂದು ಅವ್ರು ನಂಗೆ ಸಪೋರ್ಟ್ ಮಾಡ್ತಾರೆ, ನಾನು ಪ್ರೀತಿಯಿಂದ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಷ್ಟೇ. ನಾನು ಇವತ್ತುವರೆಗೂ ಯಾರ ಲೈವಲ್ಲೂ ಕೆಟ್ಟದಾಗಂತೂ ಒಂದು ಹೆಸರು ತೊಗೊಂಡಿಲ್ಲ. ಪ್ರೀತಿಯಿಂದ ಅಕ್ಕ ಅಂತ ಕರೀತಾರೆ, ತಂಗಿ ಅಂತ ಕರೀತಾರೆ. ಅದನ್ನು ಗೌರವ ನಾನು ಐದು ತಿಂಗಳಿಂದ ಪಡ್ಕೊಂಡಿದ್ದೀನಿ. ಅವ್ರು ಯಾರೇ ಆಗಿರ್ಬೋದು, ಯಾರು ನನ್ನನ್ನು ಇಲ್ಲಿವರೆಗೂ ಅವಳು ಇಂಥವಳು ಅಂತ ಹಳೆ ಯೂಟ್ಯೂಬರ್ ಅವರಾದರೂ ಅಷ್ಟೇ, ಈಗಿರೋರು ಅಷ್ಟೇ, ಯಾರೂ ನನ್ನ ಬಗ್ಗೆ ಇಷ್ಟಿತ್ತು ಒಂದು ನಂಬಿಕೆ ಇಟ್ಕೊಂಡಿಲ್ಲ. ಅದು ಇವತ್ತು ನನಗೆ ಅನುಭವ ಆಯಿತು. ಯಾಕಂದರೆ ನಾನು ಲೈವ್ ಮಾಡಲ್ಲ ಅಂತ ಹೇಳಿದಾಗ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಹೇಳಿದೆ. ನೀವು ಯಾರ್ಯಾರ ವಿಷಯಕ್ಕೆ ನಿಮ್ಮ ಮೇಲೆ ನಮಗೆ ನಂಬಿಕೆ ಇದೆ, ನಿಮ್ಮ ಮೇಲೆ ನಮ್ಗೆ ನಂಬಿಕೆ ಇದೆ ಅಂತ ಆ ಪ್ರೀತಿ ಕೊಟ್ರಲ್ಲ, ನಿಜವಾಗ್ಲೂ ನಿಮಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನಾನೇನು ಅಂತ ನೀವುಗಳು ಅರ್ಥ ಮಾಡ್ಕೊಂಡಿದ್ದೀರ, ಅಷ್ಟು ಸಾಕು ನನಗೆ. ಎಷ್ಟು ನನಗೆ ಇವತ್ತು ಧೈರ್ಯ ತುಂಬಿದ್ರಿ ಅಂದರೆ ತುಂಬ ತುಂಬಾ ನನಗೆ ಧೈರ್ಯ ತುಂಬಿದ್ದೀರ ನೀವು, ನನ್ನನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರ. ನಿಜ ನಿಮ್ಗೆ ಯಾವಾಗಲೂ ಋಣಿಯಾಗಿರ್ತೀನಿ. ಆದರೆ ನಾನು ನಂಬಿಬಿಟ್ಟೆ ಸಡನ್ನಾಗಿ. ನಂಬ ಅಂದರೆ ನಾನು ತೀರಾ ಏನು ಯಾರ ಹತ್ರನೂ ನನ್ನ ಪರ್ಸ್ನಲ್, ನನ್ನ ಫ್ಯಾಮಿಲಿನೇ ನಾನು ಪರ್ಸ್ನಲ್ ಶೇರ್ ಮಾಡ್ಕೊಳ್ಳಲ್ಲ. ಅಂಥದ್ರಲ್ಲಿ ಬೇರೆಯವ್ರ ಹತ್ರ ಅಂತೂ ನಾನು ಒಟ್ಟು ನಾನು ನನ್ನ ಫ್ಯಾಮಿಲಿ ಮ್ಯಾಟ್ರುಗಳಾಗಲಿ ಇನ್ನೊಂದು ತೀರಾ ವಿಷಯನ ನಾನು ಇದು ಮಾಡಿಲ್ಲ. ಆಲ್ಮೋಸ್ಟ್ ಯಾರು ನಾನು ಹೋಗ್ತಾಯಿದ್ದೀನಿ, ಅವ್ರು ಬರ್ತಾಯಿದ್ದಾರೆ, ನಾನು ಆ ಲೆಕ್ಕಾಚಾರನೂ ನಾನು ಯಾವತ್ತೂ ಮಾತಾಡಿಲ್ಲ. ಇಲ್ಲೇನಾಗಿದೆ ಅಂದರೆ, ಒಂದು ಫೋನ್ ಕಾಲು ಅದು ಮಿಸ್ಟೇಕ್ ಆಗೈತೆ, ನಾನೇನೋ ಮಾತಾಡೋಕೆ ಹೋಗಿ ನಂದು ಮಾತ್ರ ಸಣ್ಣದೊಂದು ರೆಕಾರ್ಡಿಂಗ್ ಆಗಿದೆ, ಇನ್ಯಾವುದು ರೆಕಾರ್ಡಿಂಗ್ ಆಗಿಲ್ಲ. ನಾನು ಎಲ್ಲರಿಗೂ ಹೇಳೋದಿಷ್ಟೇ, ನಾನು ನಾನು ಮಾಡಿದ್ದೀನಿ, ನನಗೆ ಬಂದು ಮಾಡಿ ಅಂತ ನಾನು ಯಾವತ್ತೂ ಯಾರ ಲೈವಲ್ಲೂ ನಾನು ಕೇಳಿಲ್ಲ, ಮತ್ತು ಯಾರ ಹತ್ರನೂ ನಾನು ಮಾತಾಡೂ ಇಲ್ಲ. ಸೊ ನಾನು ಲೈವಲ್ಲಿ ಮಾತಾಡಿದ್ದೀನಿ ಏನಕ್ಕೆ ಅಂದರೆ, ಕೆಲವ್ರ ಹತ್ರ ನಾವೆಲ್ಲರಿಗೂ ಹೋಗಿ ಸಪೋರ್ಟ್ ಮಾಡ್ತಾರೆ, ಆದರೆ ನಮ್ಗೆ ಯಾರೂ ಸಪೋರ್ಟ್ ಮಾಡಲ್ವಲ್ಲ ಅಂತ ಈ ಮಾತು ಹೇಳಿದ್ದೆ ವಿನಃ ನಾನು ಇನ್ನೇನು ಹೇಳಿಲ್ಲ, ಸರಿನಾ? ಒಂದು ಅವರೇನೋ ಒಂದು ಮಾತಾಡಿದ್ದಕ್ಕೆ ನಂದೇನೋ ಒಂದು ಮಿಸ್ಟೇಕು ಸಣ್ಣದಾಗಿ, ಅದು ಸಾಸಿವೆ ಕಾಳಷ್ಟು ಮಿಸ್ಟೇಕ್ ನನ್ನಿಂದಾಗಿದೆ. ಅದು ಬಿಟ್ಟರೆ ನಾನು ನನ್ನ ರಾಯರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ನಂಬಿರೋದು ಅವರೊಬ್ಬರನ್ನೇ, ಇನ್ಯಾರನ್ನೂ ನಾನು ನಂಬಿಲ್ಲ, ಆಯಿತಾ? ಅವ್ರ ಮೇಲೆ ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಯಾರ ಬಗ್ಗೆಗಳು ಎಲ್ಲೂ ಹಗುರವಾಗಿ ಮಾತಾಡಿಲ್ಲ. ನಾನು ನಂಬಿದ್ದು ಫಸ್ಟ್ ಏನಂದರೆ ನಂಬೋದು, ಯಾರನ್ನೇ ಆದರೂ ಸಡನ್ನಾಗಿ ನಂಬ್ತೀನಿ, ಏನೋ ಅವರಲ್ಲಿ ಒಂದು ಒಳ್ಳೇದು ನೋಡಬೇಕು ಅಂತ ನಾನು ಬಯಸ್ತೀನಿ ಅಷ್ಟೇ ನನಗೆ ಗೊತ್ತಿರೋದು. ಯಾಕಂದರೆ ನನಗೆ ಫ್ಯಾಮಿಲಿದು ಒಂದು ಸಂತೋಷ ಏನು ಅಂತ ನನಗೆ ಗೊತ್ತಿಲ್ಲ. ನನಗೆ ಅಕ್ಕ ತಂಗಿಯರ ಸಂಬಂಧ ಆಗಲಿ, ಅಣ್ಣ ತಮ್ಮನ ಸಂಬಂಧ ಆಗಲಿ, ಒಂದು ಅದ್ರ ಬಗ್ಗೆ ನನಗೆ ಯಾರಿಲ್ಲ. ಯಾಕಂದ್ರೆ ನಾನು ಒಬ್ಬಳೇ ಒಂಟಿಯಾಗಿ ಬೆಳೆದಿದ್ದು ಚಿಕ್ಕ ವಯಸ್ಸಿಂದ. ಆ ಒಂದು ಉದ್ದೇಶಕ್ಕೆ ನಾನು ಎಲ್ಲರನ್ನೂ ನಂಬ್ತೀನಿ. ಅದೇ ನನಗೆ ಮುಳ್ಳಾಯಿತು. ನಾನು ಇದು ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಇಷ್ಟೆಲ್ಲ ಮುಂದುವರಿಬಾರ್ದಾಗಿತ್ತು. ತಪ್ಪು ನಂದೇ. ಯಾಕೆಂದರೆ ನನಗೆಲ್ಲರೂ ಆ ಥರ ಪ್ರೀತಿ ಕೊಡ್ತಾಯಿದ್ದಾರೆ. ತಂಗಿ ಅನ್ನೋ ಪದ ಒಂದು ತುಂಬಾ ದೊಡ್ಡದು. ಎಷ್ಟು ಪ್ರೀತಿ ಕೊಡ್ತಾಯಿದ್ದಾರೆ, ತಂಗಿ ಸ್ಥಾನಕ್ಕೆ ಎಷ್ಟು ಪ್ರೀತಿ ಕೊಡ್ತಾಯಿದ್ದಾರೆ ಅಂತ ನಿಜವಾಗ್ಲೂ ಇರೋ ಅಣ್ಣಂದಿರಿಗೆಲ್ಲ ಎಷ್ಟು ಅವ್ರಿಗೆ ಕೃತಜ್ಞತೆ ಹೇಳಿದ್ರು ನಾನು ಸಾಲದು. ಬಾಯಿ ತುಂಬ ನನ್ನನ್ನು ತಂಗಿ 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 ಅಂತ ಪ್ರೀತಿ ಮಾಡ್ತಾರೆ. ನಾನು ಅವ್ರಿಗೆ ಎಂಥದ್ದು ನನ್ನಿಂದ ಎಲ್ಪ್ ಆಗಿಲ್ಲ. ತುಂಬಾ ಖುಷಿ. ಯಾವತ್ತೂ ನನ್ನ ಅವರು ಹಿಡ್ದಿಟ್ಟಿಲ್ಲ, ನನ್ನ ಕ್ವಶನ್ ಯಾವತ್ತೂ ಮಾಡಿಲ್ಲ. ನೀವೇನಕ್ಕೆ ನನ್ನ ಲೈವಿಗೆ ಬರಲ್ಲ ಅಂತಲೂ ಕೇಳಿಲ್ಲ. ಇಲ್ಲ ನಾನು ಅವ್ರನ್ನ ಅಣ್ಣ ನೀನು ನನ್ನ ಲೈವಿಗೆ ಏನಕ್ಕೆ ಬರ್ತಾ ಇಲ್ಲ ಅಂತ ಕೇಳಿಲ್ಲ. ನಾನು ಯಾರಿಗೂ ಬಂದು ಸಪೋರ್ಟ್ ಕೊಡಿ ಅಂತ ನಾನು ಯಾರಿಗೂ ಕೇಳಿಲ್ಲ. ಯಾರೋ ಒಬ್ಬರು ಮಾಡಿದ ಕಿತಾಪತಿಗೆ ಇವತ್ತು ನಾನು ತಪ್ಪಿತಸ್ಥಳೆ ಆಗಿದ್ದೀನಿ. ನನಗೆ ಗಿಟ್ ಗಿಲ್ಟ್ ಕಾಣ್ತೈತೆ. ಅದು ಯಾರು ಏನು ತಿಳ್ಕೊತಾರೋ ಅದು ನನಗೆ ಗೊತ್ತಿಲ್ಲ. ಆದರೆ ಹೇಳ್ತೀನಿ, ನಾನು ವೈಟಿಲಿರೋ ಅಕ್ಕ ತಂಗಿರಿಗೆ ಒಂದೇ ಒಂದು ಮಾತು ಹೇಳ್ತೀನಿ, ಯಾರ ಬಗ್ಗೆನಾದರೂ ಯಾರ ಬಗ್ಗೆನಾದ್ರೂ ಮಾತಾಡಬೇಕಾದ್ರೆ ಅವ್ರನ್ನ ಒಂದು ಸಂಬಂಧ ಬೆಳೆಸ್ಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡಿ. ಯಾರಿಗೂ ಸಡನ್ನಾಗಿ ಇನ್ಸ್ಟಾ I ಡಿನಾಗಲಿ ಇದಾಗಲಿ ಕೊಡಬೇಡಿ. ನನ್ನ ನನ್ನದೇ ತಪ್ಪು. ನಾನು ಆಲ್ಮೋಸ್ಟ್ ನನಗೆ ಇನ್ಸ್ಟಾ ಯೂಸ್ ಯೂಸ್ ಇಲ್ಲ. ಏನನ್ನೋ ನನ್ನ ಕ್ಲಾರಿಟಿಗೋಸ್ಕರ ನಾನು ಇನ್ಸ್ಟಾ ಓಪನ್ ಮಾಡಿದೆ. ಇನ್ಸ್ಟಾದಲ್ಲಿದ್ದರು ಯಾರಿಗೂ ಇನ್ಸ್ಟಾ I D ಕೊಡಬೇಡಿ. ಯಾಕಂದರೆ ನಂಗೆ ತುಂಬಾ ನೋವಾಗಿದೆ. ಅದು ಫ್ಯಾಮಿಲಿಗೆ ಎಷ್ಟು ನೋವಾಗುತ್ತೆ ಅಂತ ನಾನು ಅನುಭವಿಸ್ತಾ ಇರೋಳು ನನಗೆ ಮಾತ್ರ ಗೊತ್ತು. ನಾನು ನಂಬಿದ್ದು ಮೇನ್ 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 ತಪ್ಪು ನಂದು. ಏನೋ ಪ್ರೀತಿಯಿಂದ ಅವ್ರ ನೇಮ್ ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ನಮ್ಮಿಂದ ಅವ್ರಿಗೂ ತೊಂದರೆ ಆಗಬಾರ್ದು. ಯಾ ನನ್ಗೆ ಯಾರಿಗೂ ತೊಂದರೆ ಕೊಡೋಕ್ಕೆ ಇಷ್ಟ ಇಲ್ಲ. ಒಬ್ರು ನೇಮ್ ಹೇಳಿ ಅವ್ರನ್ನ ಹಾಳು ಮಾಡೋಕ್ಕೆ ನನಗೆ ಬರೋದಿಲ್ಲ, ನನಗೆ ಬೇಡಕ್ಕೂ ಬೇಡ. ಅದು ಮುಗ್ದೋಗಿರೋಂಥ ಚಾಪ್ಟ್ರು. ನಾನು ಒಂದು ನಂಬರ್ನ ಹೈಡ್ ಮಾಡಿದೆ. ಹೈಡ್ ಮಾಡಿದ್ದಕ್ಕೆ ನನ್ನ ಬಗ್ಗೆ ಇಲ್ದಿ ಸಲ್ದಿದ್ದೆಲ್ಲ ಅಪಪ್ರಚಾರ, ಆ ಥರ ಮಾಡ್ತೀನಿ ಈ ಥರ ಮಾತಾಡ್ತೀನಿ ಅಂತ ಸುಮ್ಮನೆ ಏನೇನೋ ಮಾಡಿದರು. ನಾನು ಅವ್ರ ಹ್ಯಾಂಡ್ ಓವರಲ್ಲಿ ಇರಬೇಕು ಅನ್ನೋ ಲೆಕ್ಕಾಚಾರದಲ್ಲ ತಿಳ್ಕೊಂಡ್ರು. ಒಟ್ಲೆ ಅತಿ ಸಪೋರ್ಟ್ ಮಾಡ್ತಾಯಿದ್ದೀನಿ ಅನ್ನೋ ಲೆಕ್ಕಾಚಾರಕ್ಕೆ ಅವ್ರು ಹೇಳ್ದಾಗೆಲ್ಲ ಕೇಳಬೇಕು ಅಂತ ನಾನು ಲೈವ್ ಮಾಡಿದಾಗೆಲ್ಲ ನನಗೆ ಸಪೋರ್ಟ್ ಕೊಡ್ತಿದ್ರು. ಅವ್ರ ಹ್ಯಾಂಡ್ ಓವರ್ ನಾವು ಇರಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನನಗೂ ಏನೇನೋ ಮಾತುಗಳು ಹೇಳಿದ್ರು. ಆದರೆ ನಾನು ಯಾಕೆ ನಾನು ತಪ್ಪು ಮಾಡಿದರೆ ನಾನು ಖಂಡಿತ ತಲೆ ಬಾಗ್ತೀನಿ, ಏನಾದರೂ ಸರಿ. ನಾನು ತಪ್ಪು ಮಾಡದೇ ಇದ್ದರೂ ನಾನು ಯಾರ ಮುಂದೆನೂ ದೇವ್ರ ಮುಂದೆ ಬಿಟ್ಟು ನಾನು ಯಾರ ಮುಂದೆನೂ ತಲೆ ಬಾಗೋಂಥ ಹೆಂಗಸು ನಾನಲ್ಲ. ಆಮೇಲೆ ನಾನು ನೋಡೋಕೆ ಮಾತ್ರ ಸಾಫ್ಟಾಗಿರ್ಬೋದು ಅಷ್ಟೇ. ಅದೇ ಹೇಳ್ತೀನಿ ಕೇಳಿ, ಹೆಣ್ಮಕ್ಳಿಗೆ ವಿದ್ಯೆ ಅನ್ನೋದು ಮೇಯ್ನು. ಅದಿಲ್ಲ ಅಂದರೆ ಕೆಲವ್ರ ಮುಂದೆ ತುಂಬಾ ಸಣ್ಣ ಆಗ್ತೀವಿ. ಅದಂತೂ ಫಸ್ಟ್ ಅನುಭವ ನನಗಾಯಿತು. ವಟ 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 ಅಂತ ಮಾತಾಡೋಕೆ ಒಂದೇ ನನಗೆ ಬರೋದು.
ಒಳಗೊಂದು ಹೊರಗೊಂದು ನನಗೆ ಗೊತ್ತಿಲ್ಲ. ಯಾರ ಮೇಲೆ ದ್ವೇಷ ಮಾಡೋಕ್ಕಂತೂ ಒಟ್ಟು ಬರಲ್ಲ. ಐದು ನಿಮಿಷ ಸಿಟ್ಟು ಮಾಡ್ಕೋತೀನಿ, ಇನ್ನು ಐದು ನಿಮಿಷಕ್ಕೆ ನನ್ನವರು ತನ್ನವರು ಅಂತ ಹೋಗ್ತೀನಿ. ಅದೇ ನಂದು. ಬೇರೆಯವ್ರಂಗೆ ಜಿಡ್ಡು ಸಾಸೋದಾಗಲಿ, ಇಲ್ಲೊಂದು ಹೇಳೋದು ಅಲ್ಲೊಂದು ಹೇಳೋದು ನನಗೆ ಬರಲ್ಲ. ಐದು ನಿಮಿಷ ಸಿಟ್ಟು ಮಾಡ್ಕೋತೀನಿ. ಅದು ಯಾರೇ ಆದರೂ, ಮಕ್ಕಳಾದ್ರೂ ಅಷ್ಟೇ, ತಂದೆ ತಾಯಿ ಆದರೂ ಅಷ್ಟೇ, ಅಕ್ಕ ತಂಗಿರಾದರೂ ಅಷ್ಟೇ. ಐದು ನಿಮಿಷ ಸಿಟ್ಟು ಮಾಡ್ಕೋತೀನಿ, ಇನ್ನು ಹತ್ತು ನಿಮಿಷಕ್ಕೆ ನಾನೇ ಅವ್ರ ಮೈ ಮೇಲೆ ಬಿದ್ದು ಮಾತಾಡ್ಸೋಕೆ ಹೋಗ್ತೀನಿ. ಅದು ನನ್ನ ಪ್ಲಸ್ ಪಾಯಿಂಟ್ ಆಗಿರೋದು. ನಾನು ಮಾಡಿದ ತಪ್ಪನ್ನ ಯಾರೂ ಮಾಡಬೇಡಿ, ಯಾರು ಯಾರನ್ನೂ ನಂಬಬೇಡಿ. ಅದೊಂದು ಮಾತ್ರ ಹೇಳೋಕ್ಕಿರ್ತೀನಿ. ಯಾವ ನಂಬರ್ಗೂ ಇನ್ಸ್ಟಾ ಕೊಡೋದಾಗಲಿ, ಅವ್ರು ಸಪೋರ್ಟ್ ಮಾಡ್ತಾಯಿದ್ದಾರೆ ಅಂತ ಅವ್ರ ಹತ್ರ ಲೈವಲ್ಲಿ ಕಾಮಿಡಿ, ನಾನು ಕಾಮಿಡಿ ಮಾಡೋದೇ ನನಗೆ ಮುಳುವಾಯಿತು. ನಾನು ಎಲ್ಲರನ್ನೂ ರೇಗಿಸ್ಕೊಂಡು ತಮಾಷೆ ಮಾಡಿಕೊಂಡು ಮಾತಾಡ್ಕೊಂಡಿದ್ದೆ, ಒಂದು ಸ್ವಲ್ಪ ನನಗೆ ಮುಳುವಾಯಿತು. ಲೈವಲ್ಲಿ ನಾವು ಡೀಸೆಂಟಾಗಿ ಕೂತ್ಕೊಂಡು ಲೈವ್ ಮಾಡಿದರೆ ಇದೆಲ್ಲ ಬರ್ತಿದ್ದಿಲ್ಲ. ಅದು ಮೇಯ್ನ್ ತಪ್ಪು ನನ್ನದೇ ಇದೆ, ನನ್ನದೇ ತಪ್ಪಿಟ್ಕೊಂಡು ನಾವು ಹೇಳೋಕ್ಕಾಗಲ್ಲ. ಕಾಮಿಡಿ ಮಾಡಿಕೊಂಡು ನಗಿಸ್ಕೊಂಡು ಎಲ್ಲರ ಜೊತೆ ಜಾಲಿಯಾಗಿದ್ದಿದ್ದು ನನ್ನ ತಪ್ಪು ಅಂತ ಅನ್ನಿಸ್ತೈತೆ. ನಾನು ಎಲ್ಲರ ಜೊತೆಯೂ ಹೇಗಿರಬೇಕಾಗಿದ್ದಿದ್ರೆ ಇವತ್ತು ನನಗೆ ಇವತ್ತು ಈ ಪರಿಸ್ಥಿತಿ ಬರ್ತಿದ್ದಿಲ್ಲ, ಮನೇಲಿ ಕೂತ್ಕೊಂಡು ಕಣ್ಣೀರು ಹಾಕೋಂಥ ಪರಿಸ್ಥಿತಿ ಬರ್ತಿಲ್ಲ. ಹತ್ತು ಸಲ ಯೋಚನೆ ಮಾಡಿ, ಯಾರದೇ ಒಂದು ಸ್ನೇಹ ಸಂಬಂಧ ಮಾಡಬೇಕಾದ್ರೆ ಆಗಲಿ, ಅವ್ರು ಎಂಥ ಒಂದು ಚಿಕ್ಕಮ್ಮ ಅವರು ಇವರು ಏನೇನೋ ಕಾಲು ಎಳೆದ್ರೂ ಅದನ್ನ ಎಲ್ಲಿ ಎಲ್ಲಿಡಬೇಕು ಅಲ್ಲಿಡಿ, ಅಷ್ಟೇ ಹೇಳೋಕ್ಕಾಗೋದು. ಯಾಕಂದರೆ ನಮ್ಮ ಮುಂದೆ ಒಂದು ನಮ್ಮ ಹಿಂದೆ ಒಂದು ವಿಷ ಕಾರ್ತಾರೆ ಅಂತ ನನಗೆ ಗೊತ್ತಿದ್ದಿಲ್ಲ. ಅವ್ರ ಜೊತೆ ಮಾತಾಡಲಿಲ್ಲ ಅಂದರೆ ನಮ್ಮ ಬಗ್ಗೆ ಇಲ್ದಿದ್ದನ್ನೆಲ್ಲ ನೇಮ್ ಪ ಪ್ರಚಾರ ಮಾಡೋದಾಗಲಿ, ಅವ್ರನ್ನ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ. ಇಲ್ಲಿ ನೋಡಿ, ಇಲ್ಲಿ ಕಷ್ಟಪಟ್ಟು ಬರ್ತಾಯಿದ್ದೀನಿ ಹೊರತು ನಾನು ಯಾರಿಂದ ಏನೂ ಅಪೇಕ್ಷೆ ಮಾಡ್ತಿಲ್ಲ. ಇನ್ನು ಯಾರಿಗೂ ನಾನು ಮೋಸ ಮಾಡಿಲ್ಲ, ಇಲ್ಲ ದುಡ್ಡು ಕಾಸು ಇಸ್ಕೊಳ್ಳೋದಾಗಲಿ, ಇಲ್ಲ ಅವ್ರ ಹತ್ರ ಏನಾರು ಒಂದು ಸಹಾಯ ತಗೊಂಡು ಮೋಸ ಮಾಡೋದಾಗಲಿ ನಾನು ಮಾಡಿಲ್ಲ, ಸರಿನಾ? ನನಗದ್ರ ಅವಶ್ಯಕತೆಯೂ ಇಲ್ಲ. ನನಗೆ ಬೇಕಾದಷ್ಟು ನನ್ನ ಮೇಲೆ ಕೊಳಿತಾ ಇದೆ, ಅದನ್ನೇ ಅರ್ಗ್ಸೋಕೆ ನನ್ನ ಕೈಲಿ ಆಗ್ತಾಯಿಲ್ಲ. ನಾನು ಯಾರ ಹತ್ರ ಯಾವ ಸಹಾಯನೂ ತೊಗೊಂಡಿಲ್ಲ. ನನಗೆ ಬೇಕಾಗಿರೋ ಪ್ರೀತಿ ನಾಲ್ಕು ಮಾತು, ಅದನ್ನು ಮಿಸ್ಯೂಸ್ ಮಾಡ್ಕೊತವ್ರೆ ತುಂಬ ಜನ ಅಷ್ಟೇ. ನಾನು ಅವ್ರ ಸಪೋರ್ಟಿಗೆ ಬಂದಿಲ್ಲ, ಇವ್ರ ಸಪೋರ್ಟಿಗೆ ಬಂದಿಲ್ಲ. ಬ್ಯಾ ಒಬ್ಬರು ಬರ್ದೋದ್ರು ಕೋಟ್ಯಾಂತರ ಜನ ಇದ್ದೇ ಇರ್ತಾರೆ. ನಮ್ಮನ್ನು ಪ್ರೀತಿಸೋರು ಇನ್ನೂ ತುಂಬ ಜನ ಇದ್ದಾರೆ. ಅದು ಇವತ್ತು ನನಗೆ ಗೊತ್ತಾಯಿತು, ನನ್ನ ಎಷ್ಟು ಪ್ರೀತಿಸ್ತಾರೆ, ನನಗೆ ಎಷ್ಟು ನನ್ನ ಮೇಲೆ ಗೌರವ ಇಟ್ಟಿದ್ದಾರೆ ಅಂತ ಇವತ್ತು ನನಗೆ ತುಂಬ ಚೆನ್ನಾಗಾಯ್ತಾಯಿತು. ಒಬ್ಬರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೂ ನನ್ನ ಅರ್ಥ ಮಾಡ್ಕೊಳ್ಳೋರು ತುಂಬ ಜನ ಇದ್ದಾರೆ. ನನಗೆ ಇಶ್ ಇನ್ಸ್ಟಾದಲ್ಲಿ ನನಗೆ ಮೆಸೇಜ್ ಮಾಡಿ ನನಗೆ ಧೈರ್ಯ ಹೇಳೋ ಅಕ್ಕ ತಂಗಿರಿದ್ದಾರೆ. ಸಾಕಷ್ಟೇ ನಿಮ್ಮೆಲ್ಲರ ಪ್ರೀತಿಗೆ ನಿಜ. ನಾನು ಇನ್ಸ್ಟಾ ತಗೊಂಡು ನನಗೆ ಸ್ ಧೈರ್ಯ ಹೇಳಿದ್ದಾರೆ ಇವತ್ತು. ಇನ್ಸ್ಟಾ ತಗೊಂಡು ನನಗೆ ಇವತ್ತು ಮಧ್ಯಾಹ್ನ ನಾನು ಲೈವಲ್ಲಿ ಮಾಡಿದ್ದಕ್ಕೆ ನಾನು ಇನ್ಸ್ಟಾ ತಗೊಂಡು ನಂಗೆ ತುಂಬ ಜನ ಅಕ್ಕ ತಂಗಿರು ನಾವಿದ್ದೀರಿ, ನೀವು ಯಾಕೆ ಧೈರ್ಯ ಕೆಡ್ತೀರಾ ಅನ್ನೋ ಒಂದು ಧೈರ್ಯ ತುಂಬಿದ್ದೀರಾ. ನಿಮ್ಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನನ್ನ ಮೇಲೆ ಒಂದು ಒಳ್ಳೆ ಭಾವನೆ ಇಟ್ಕೊಂಡಿದ್ದೀರಾ, ಒಂದು ಒಳ್ಳೆ ರೆಸ್ಪೆಕ್ಟ್ ಇಟ್ಕೊಂಡಿದ್ದೀರಾ. ಯಾರು ಏನೇ ಹೇಳಿದ್ರು ನಾವು ನಿಮ್ಮ ಮೇಲೆ ಒಂದು ನಂಬಿಕೆ ಇದೆ, ನೀವು ಆ ಥರ ಅಲ್ಲ, ನೀವು ಹೇಗೆ ಏನಂತ ಗೊತ್ತು, ಸಾವಿರ ನಿಮ್ಮ ಬಗ್ಗೆ ಹಾಕಿದ್ರು ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಹೇಳಿದ್ದೀರಾ. ನಿಮ್ಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ.
ನಾನೇನು ಅಂತ ನಿಮ್ಗಳಿಗೆ ಅರ್ಥ ಆಯ್ತಲ್ಲ, ಅಷ್ಟು ಸಾಕು. ಸಾವಿರ ಜನ ಸಾವಿರ ಹುಳಿ ಹಿಂಡ ಕೆಲಸ ಮಾಡಿದ್ರು ನನ್ನ ನಂಬ ಅವ್ರ ಮಾತುಗಳೆಲ್ಲ ನಮಗೆ ಕೊಡ್ದಂತೆ ನನ್ನ ಮೇಲೆ ನೀವು ನಂಬಿಕೆ ಇಟ್ಟಿದ್ದೀರಾ. ನಾನು ಎಂದೂ ಹಿಂಗೆ ಉಳಿಸ್ಕೋತೀನಿ. ಆಲ್ಮೋಸ್ಟ್ ನೀವು ನನ್ನ ನೋಡಿರೋದಕ್ಕೆ ನನ್ನನ್ನು ನಂಬಿದ್ದೀರಾ, ನೋಡ್ದಾಗಿದ್ರೆ ಖಂಡಿತ ನಂಬ್ತಿದ್ದಿಲ್ಲ. ನಾನು ಏನು ಅಂತ ನೀವು ಐದು ತಿಂಗಳಿಂದ ನನ್ನ ನೋಡ್ತಾ ಇದ್ದೀರಾ. ಈಗ ಡೀಸೆಂಟಾಗಿ ಬಂದಿರೋರು ನನ್ನ ನಂಬ್ತಾ ಇದ್ದಾರೆ. ಅಕ್ಕ ನೀವೇನು ಅಂತ ಗೊತ್ತು, ನೀವೇನು ಅಂತ ಗೊತ್ತು. ಇನ್ನು ನಾನು ಇನ್ಸ್ಟಾ ತೊಗೊಂಡು ಇನ್ಸ್ಟಾ ಫಾಲೋ ಮಾಡಿ ನನಗೆ ಅದರಲ್ಲಿ ಧೈರ್ಯ ತುಂಬಿದರು. ನಿಜ ಇವತ್ತು ನಿಮ್ಮೆಲ್ಲರಿಗೂ ನಿಜ ನಿಮ್ಮಿಂದ ನಾನು ಲೈವ್ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಲೈವ್ ಮಾಡಬಾರ್ದು ಅಂದಿದ್ದೆ. ನಿಮ್ಮೆಲ್ಲರ ಧೈರ್ಯ, ನಿಮ್ಮೆಲ್ಲರ ಒಂದು ಸಪೋರ್ಟಿಗೆ ತಂಗಿ ನಾವಿದ್ದೀವಿ, ಅದು ನನ್ನ ಅಕ್ಕ ತಂಗಿರ ಸಿಸ್ಟರ್ ನೀವು ತಲೆ ಕೆಡಿಸ್ಕೋಬೇಡಿ, ಯಾವ ವಿಷಯಕ್ಕೂ ತಲೆ ಕೆಡಿಸ್ಕೋಬೇಡಿ, ಯಾರ ವಿಷಯಕ್ಕೂ ತಲೆ ಕೆಡಿಸ್ಕೋಬೇಡಿ, ನಾವಿದ್ದೀವಿ ಅಂತ ಹೇಳಿದ್ರೆ ನಿಜ ನಿಮ್ಗೆ ಯಾವಾಗಲೂ ಋಣಿಯಾಗಿರ್ತೀನಿ ನಾನು. ನನ್ನ ಮೇಲೆ ಇಷ್ಟೊಂದು ಪ್ರೀತಿ ವಿಶ್ವಾಸ ನೀವು ಇಟ್ಕೊಂಡಿದ್ದೀರಾ, ನಿಜ ಋಣಿಯಾಗಿರ್ತೀನಿ. ಆದರೆ ನಾನು ನಿಮ್ಗೊಂದು ಸೊಲ್ಯೂಷನ್ ಕೊಡೋದು, ಯಾರನ್ನೂ ನಂಬಬೇಡಿ, ಯಾರನ್ನೂ ನಂಬಬೇಡಿ. ಯಾಕಂದರೆ ಜೊತೆಲೇ ಇದ್ದು ವಿಷಕಾರ ಅಂತ ಹುಳುಗಳಿದ್ದಾವೆ, ದಯವಿಟ್ಟು ನಂಬಕ್ಕೆ ಹೋಗಬೇಡಿ. ಅದು ನನಗೆ ತುಂಬಾ ತುಂಬಾ ಆಗೋಯ್ತು. ಅದು ನಿನ್ನೆಯಿಂದ ಒಂದು ಊಟ ಮಾಡಿಲ್ಲ, ಏನಿಲ್ಲ. ನಾನು ಎಷ್ಟು ನೋವು ತಿಂತಾಯಿದ್ದೀನಿ, ಕಣ್ಣು ಮುಚ್ಚಿ ನಾನು ನಿದ್ದೆ ಮಾಡಿಲ್ಲ, ಸರಿನಾ? ಅಷ್ಟು ಅನುಭವಿಸಿದ್ದೀನಿ. ಅದು ನೀವು ಮಾಡ್ಕೋಬೇಡಿ. ಯಾಕಂದರೆ ಅದು ಮನೆ ಸಂಸಾರನೂ ಹಾಳಾಗುತ್ತೆ, ನಾವು ನೆಮ್ಮದಿಗಿರೋಕ್ಕಾಗಲ್ಲ. ಮತ್ತು ಸೋಷಿಯಲ್ ಮೀಡ್ಯಾದಲ್ಲೂ ಒಂದು ಕೆಟ್ಟ ಹೆಸರು ಬೇಕಾಗಿಲ್ಲ. ಒಬ್ಬರ ಬಾಯಿಗೆ ನಾವು ಒಂಚೂರು ಸಿಕ್ಕರೆ ಸಾಕು. ಆಲ್ಮೋಸ್ಟ್ ನಾನು ಏನು ತಪ್ಪು ಮಾಡ್ದಂತೆ ಒಬ್ಬರ ಬಾಯಿಗಳಿಗೆ ಸಿಕ್ಕಾಕೊಬಿಟ್ಟಿದ್ದೀನಿ. ಯಾರೂ ಸಿಕ್ಕಾಕೋಬೇಡಿ ಪ್ಲೀಸ್. ನಂಬಕ್ಕಿಂತ ಮುಂಚೆ ಹತ್ತು ಸಲ ಯೋಚನೆ ಮಾಡಿ. ಯಾರನ್ನೇ ನಂಬಬೇಕಾದ್ರೂ ಅಷ್ಟೇ, ಯಾರೇ ಸಪೋರ್ಟ್ ಕೊಡ್ತಾ ಇದ್ದಾರೋ ಅಂದರೂ ಅಷ್ಟೇ, ಯೋಚನೆ ಮಾಡಿ ಅಷ್ಟೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು.